ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
Karwar ನಗರಸಭೆಯಲ್ಲಿ ಗೋಲ್ಮಾಲ್ ಭಾಯ್ ಗೋಲ್ಮಾಲ್. ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಂದೇಕರ್ ಅವಧಿಯಲ್ಲಿ ಹಗರಣದ ಸುರಿಮಳೆ. ಝೀ ಟು ಬಹಿರಂಗಪಡಿಸಿದ ಸದಸ್ಯ ಮಕ್ಬುಲ್ ಶೇಖ್.
ರಿಟರ್ನ್ ಇಲ್ಲ ಅಂದ್ರೆ ಗೋಲ್ಮಾಲ್ ಟು. ನಿಮ್ಮಲ್ಲಿ ಬಂದು ಚರ್ಚೆ ಆಗಿ ಇಲ್ಲಿ ಬಂದಿದೆ ಇದು. ಇದು ಇದು ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕದ್ದು ಕಮಿಟಿದು, ನಿಮ್ ಕಮಿಟಿದು ನಿರ್ಣಯ ಇದು. ನಿಮ್ ಕಮಿಟಿಯಲ್ಲಿ ಬಂದು ಇಲ್ಲಿ ಬಂದಿರೋದು. ಹೀಗೆ ನಿಮ್ ಕಮಿಟಿಯಲ್ಲಿ ಬಂದಿದ್ದು ನೀವು ಡಿಸ್ಕಷನ್ ಮಾಡ್ಬೇಕ ಮಾಡ್ಬೇಕಂದ್ರೆ ಏನಿದೆ ಕ್ಲಿಯರ್ ತಗೊಳ್ಬೇಕಲ್ಲ. ಇದು ನಮ್ಮ ಹತ್ರ ಬಂದ್ಕೊಂಡು ನಾವು ಇದೇ ಮಾಡ್ಲಿಕ್ಕಿದ್ದೇವೆ ಇಲ್ಲಿ.
ಅಲ್ಲ, ನಮ್ದೀಗ ಕಣ್ಣು ತಪ್ಪಿ ಹೋಗಿದ್ರೆ ಬಿಲ್ ಆಗ್ತಿತ್ತು, ಆಗ್ತಿಲ್ಲ.
ಅಂದ್ರೆ ಒಂದು ಟ್ರಾನ್ಸ್ಫಾರ್ಮಿಗೆ ಎಷ್ಟು ತ್ರಾಸ ಕೊಡ್ತೀರಿ ನೀವು? ನೋಡ್ಲಿಕ್ಕಾದ್ರೆ ಸರಿ ಕಾಣ್ಬೇಕ್ರಿ ಅಧ್ಯಕ್ಷರೇ. ಇದು ನೋಡ್ಲಿಕ್ಕಾದ್ರೆ ನಮ್ಗೆ ಸರಿ ಕಾಣ್ಬೇಕಲ್ಲ. ಏನಿದು ಹಗರಣ ಇಲ್ಲ. ಇದು ಮೊನ್ನೆ ಮೀಟಿಂಗ್ ಅಲ್ಲಿ ಆಗಿತ್ತು. ಇದು ಪುನಃ ಗೋಲ್ಮಾಲ್ ರಿಟರ್ನ್ ಏನ್ ಗೋಲ್ಮಾಲ್ ಎರಡು
ಗೋಲ್ಮಾಲ್ ರಿಟರ್ನ್ ಅಲ್ಲ ಇದು.
ರಿಟರ್ನ್ ಇಲ್ಲ ಅಂದ್ರೆ ಗೋಲ್ಮಾಲ್ ಟು.
ಸದಸ್ಯರೇ.
ಈ ಕುರಿತು ಸಮಗ್ರವಾಗಿ ನಾನು ತನಿಖೆ ಮಾಡಿಸಿ, ಈ ತಪ್ಪು ಮಾಹಿತಿ ಹೇಳ್ತಾ ಇರೋದು, ತಪ್ಪು ಹೇಳಿಕೆ ಕೊಡ್ತಾ ಇರೋದು, ಇದ್ರ ಸಮಗ್ರ ಅಂತ ಮಾಹಿತಿ ನಾನು ಬರೆದು ನಾನು ಡಿ ಸಿ ಆಫೀಸಿಗೆ ನಾನು ಮಾಹಿತಿ ಕಳಿಸ್ತೀನಿ ಸರ್.
Karwar ನಗರಸಭೆಯಲ್ಲಿ ವಿವಿಧ ಕಾಮಗಾರಿ ಬಿಲ್ಗೆ ಸಂಬಂಧಿಸಿದಂತೆ ಸಾಕಷ್ಟು ಅವ್ಯವಹಾರವನ್ನು ಕೆಲ ಜನಪ್ರತಿನಿಧಿಗಳೊಂದಿಗೆ ಅಧಿಕಾರಿಗಳು ಮಾಡುತ್ತಿದ್ದಾರೆ ಎನ್ನುವ ವಿಷಯಕ್ಕೆ ಸಂಬಂಧಿಸಿದಂತೆ ಶನಿವಾರ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಹಗರಣಗಳ ಸುರಿಮಳೆಯೊಂದಿಗೆ ಜಟಾಪಟಿ ನಡೆದ ಘಟನೆ ನಡೆಯಿತು. ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಹಿಂದಿನ ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಂದೇಕರ್ ಅವಧಿಯಲ್ಲಿ ಆದ ಕಾಮಗಾರಿಗೆ ಅಧಿಕಾರಿಗಳು ನಕಲಿ ಬಿಲ್ ಪಾಸ್ ಮಾಡುವ ಕೃತ್ಯ ಮಾಡುತ್ತಿದ್ದು ಹಗರಣವೇ ನಡೆಸಿದ್ದಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಐದರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಂದೇಕರ್ ಅವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಮೂರರಂದು ನಡೆದ ಸ್ಥಾಯಿ ಸಮಿತಿ ಸಭೆಯಲ್ಲಿ ಆದ ಕಾಮಗಾರಿಯ ಗೋಲ್ಮಾಲ್, ಹಾಗೆ ಮತ್ತೆ ಮನೋಜ್ ಬಾಂದೇಕರ್ ಅವರ ಅಧ್ಯಕ್ಷತೆಯಲ್ಲಿ ಮಾರ್ಚ್ ಹನ್ನೊಂದರಂದು ನಡೆದ ಸಭೆಯಲ್ಲಿಯೂ ಗೋಲ್ಮಾಲ್ ಆಗಿದೆ ಎಂದು ಶನಿವಾರ ನಡೆದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಸದಸ್ಯ ಮಕ್ಬುಲ್ ಶೇಖ್ ನೇರ ಆರೋಪ ಮಾಡಿದರು. ಈ ಹಿಂದೆ ಗೋಲ್ಮಾಲ್ ಒನ್ ಆದರೆ ಈಗ ಗೋಲ್ಮಾಲ್ ಟೂ ಅಂದರೆ ಝೀ ಟೂ ಆಗಿದೆ ಎಂದರು. ಯಾವುದೇ ಕಾಮಗಾರಿ ಮಂಜೂರು ಮಾಡುವಾಗ ಸಭೆಯಲ್ಲಿ ಅನುಮತಿ ಪಡೆದು ಬಳಿಕ ಕಾಮಗಾರಿ ಮಾಡಬೇಕು. ಕಾಮಗಾರಿ ಸಮಯದಲ್ಲಿ ನಗರಸಭೆ ಇಂಜಿನಿಯರ್ ಅಧಿಕಾರಿಗಳು ಕಾಮಗಾರಿ ವೀಕ್ಷಿಸಿ ಕಾಮಗಾರಿ ಸ್ಥಳದಲ್ಲಿದ್ದ ಗುತ್ತಿಗೆದಾರ ಅಧಿಕಾರಿಯ ಜಿಪಿಎಸ್ ಫೋಟೋ ಮಾಡಿ ಬಿಲ್ ಮಾಡಿದ ಬಳಿಕ ಸ್ಥಾಯಿ ಸಮಿತಿಯ ಸಭೆಗೆ ಬಂದಾಗ ಅಧ್ಯಕ್ಷರು ಕಾಮಗಾರಿ ದಾಖಲೆ ಹಾಗೂ ಬಿಲ್ ಪರಿಶೀಲಿಸಿ ಸಹಿ ಹಾಕಬೇಕು. ಆದರೆ ಅಂದಿನ ಅಧ್ಯಕ್ಷ ಮನೋಜ್ ಬಾಂದೇಕರ್ ಅವರು ಬಾವಿ ಸ್ವಚ್ಛ ಮಾಡುವ ಕಾಮಗಾರಿಯ ತೊಂಬತ್ತೇಳು ಸಾವಿರ ಬಿಲ್ ಪರಿಶೀಲಿಸದೆ ಮಾರ್ಚ್ ಹನ್ನೊಂದರಂದು ಬಿಲ್ ಪಡೆದು ಅದೇ ದಿನ ಸಭೆಯಲ್ಲಿ ಕಾಮಗಾರಿ ವೀಕ್ಷಿಸದೆ ಬಿಲ್ ಪಾಸ್ ಮಾಡಿದ್ದಾರೆ.
ಹಾಗೆ ಎಸ್ಟಿಪಿ ಪ್ಲಾಂಟ್ನ ಟಿಸಿಗೆ ಒಂದೇ ಕಾಮಗಾರಿಗೆ ಎರಡು ಬಿಲ್ ಮಾಡಲಾಗಿದೆ ಎಂದು ದಾಖಲೆ ಸಮೇತ ಮಕ್ಬುಲ್ ಆರೋಪಿಸಿದ್ದಾರೆ. ಈ ಹಿಂದೆ karwar ನಗರಸಭೆಯಲ್ಲಿ ಹನ್ನೊಂದು ಸದಸ್ಯರ ಸ್ಥಾಯಿ ಸಮಿತಿ ರಚಿಸಿದ್ದು, ಮನೋಜ್ ಬಾಂದೇಕರ್ ಅವಧಿಯಲ್ಲಿ ನಗರಸಭೆ ಇತಿಹಾಸದಲ್ಲೇ ಮೊದಲ ಬಾರಿ ಕೇವಲ ಐದು ಸದಸ್ಯರ ಸಮಿತಿ ರಚನೆ ಆಗಿದ್ದು, ಇದು ಸಂಶಯಕ್ಕೆ ಎಡೆಮಾಡಿದೆ. ಜನಸಾಮಾನ್ಯರು ತಾವು ಕಟ್ಟಿದ ತೆರಿಗೆ ಸರಿಯಾಗಿ ಉಪಯೋಗಿಸಿ ಅಭಿವೃದ್ಧಿ ಮಾಡಲು ಕಳುಹಿಸಿದ ಜನಪ್ರತಿನಿಧಿಗಳು ಕಣ್ಣು ಮುಚ್ಚಿ ಸಹಿ ಮಾಡಿ ಕಿಸೆಯಲ್ಲಿ ಪೆನ್ ಹಾಕಿ ಅಧಿಕಾರಿಗಳಿಗೆ ಬೊಟ್ಟು ತೋರಿಸುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಏನ್ ಗೊತ್ತಿಲ್ಲ, ಆದ್ರೆ ಅದು ಯಾವ ಡೇಟಿಗೆ ಕೊಟ್ಟು ಮಾಡಿರೋದು ರಿಪೇರಿ? ಒಂದು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಏನಿದೆ ಅಲ್ಲ, ಇದರಲ್ಲಿ ಹೊಸ ಟಿ ಸಿ ಬಂದು ಮತ್ತು ಉಳಿತದಲ್ಲ ಅಮೌಂಟ್. ನಂಬರ್ ನಾಲ್ಕು ಮೀಟಿಂಗ್ ಹೋದ ಮೀಟಿಂಗ್ ಅಲ್ಲಿ ಅಂದ್ರೆ ಸ್ಟ್ಯಾಂಡಿಂಗ್ ಕಮಿಟಿ ಮೂರು ಎರಡು ಫೆಬ್ರವರಿ ಮೂರಿಗೆ ಏನ್ ಸ್ಟ್ಯಾಂಡಿಂಗ್ ಕಮಿಟಿ ಆಗಿತ್ತು ಅಧ್ಯಕ್ಷರೇ, ಆ ಮೀಟಿಂಗ್ ಅಲ್ಲಿ ಅರವತ್ಮೂರು ಕೆವಿದು ಟ್ರಾನ್ಸ್ಫಾರ್ಮರ್ದು ಆಲ್ರೆಡಿ ರಿಪೇರಿ ಮಾಡಿದ್ದು ಬಿಲ್ ಸಂದಾಯ ಮಾಡ್ಲಿಕ್ಕೆ ಕನ್ಫರ್ಮೇಶನ್ ಆಗಿ ಇಲ್ಲಿ ಬಂದಿದೆ ಒಂದು ಲಕ್ಷ ಐವತ್ತಾರು ಸಾವಿರ ರೂಪಾಯಿದು. ಆ ಯಾವ ಡೇಟ್ಗೆ ರಿಪೇರಿ ಮಾಡಿ ಇನ್ಸ್ಟಾಲ್ ಮಾಡಿದ್ದಾರೆ ಅದು ಒಂದು ಡೇಟ್ ಹೇಳಿ ನಮ್ಗೆ. ಯಾಕಂದ್ರೆ ಇದು ಆಗಿದ ಕೂಡಲೇ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೀಟಿಂಗ್ ಅಲ್ಲಿ ಮತ್ತು ಇದು ಎಸ್ಟಿಮೇಟ್ ತರಿಸಿದ್ದಾರೆ ಇವರು. ಮೂರು ವರ್ಕ್ ಒಂದೇ ಟಿ ಸಿಗೆ ಮೂರು work ninety eight ninety seven ಹೀಗೆ ಮಾಡಿ ಒಂದು ಸಾಧಾರಣ ಮೂರು ಲಕ್ಷ ರೂಪಾಯಿ ಇನ್ನೊಂದು ಹೀಗೆ ಒಂದು ಒಂದ್ ಟೈಮಿಗೆ ರಿಪೇರಿ ಮಾಡಿ ಇನ್ಸ್ಟಾಲ್ ಮಾಡಿದ ಮೇಲೆ ಪುನಃ ಇದು ಯಾಕೆ ಎಸ್ಟಿಮೇಟ್ ಮಾಡಿದ್ದಾರೆ ಮೂರು ಮೂರು ಲಕ್ಷದ್ದು? ಅಂದ್ರೆ ಅದು ಸ್ವಲ್ಪ ಡೇಟ್ ಹೇಳಿ ಇನ್ಸ್ಟಾಲ್ ಮಾಡಿದ್ದು, ರಿಪೇರಿ ಮಾಡಿದ್ದು, ಮತ್ತು ಅದು ಬಿಲ್ ತಗೊಂಡಿದ್ದು ಯಾವ ಡೇಟ್ಗೆ ಬಿಲ್ ತಗೊಂಡಿದ್ದಾರೆ ಇವರು? ಅವ್ರು ರಿಪೇರಿ ಮಾಡಿದಾನೆ ಅಲ್ಲ, ಅವ್ರು ಯಾವ ಡೇಟಿಗೆ ಮಾಡಿದಾನ ಅವ? ಬಿಲ್ ಕೊಟ್ಟಿದ್ದಾನೆ ಅಲ್ಲ, ಯಾವ ಡೇಟ್ ಹಾಕಿ ಕೊಟ್ಟಿದ್ದಾನೆ ಸ್ವಲ್ಪ ಡೇಟ್ ಹೇಳಿ ನಮ್ಗೆ.
ವೀಣಾಬಾಯಿ ಅವರೇ,
ಬಿಲ್ ಬಂದಿದ್ದ ಬಿಲ್ಗೆ ಅಮೌಂಟ್ ಕೊಡ್ಬೇಕು ನಗರಸಭೆಯಿಂದ. ಟ್ರಾನ್ಸ್ಫಾರ್ಮರ್ ಅನ್ನು ರಿಪೇರಿ ಮಾಡಿ ಕುರಿತು ಅಂದ್ರೆ ಇದರದ ಅರ್ಥ ಏನ್ರಿ? ಈಗ ನೀವು ಹೇಳಿದ್ರಿ ಸಂದಾಯ ಇಲ್ಲ ಯಾವ ಹೇಳಿ ಅಂದ್ರೆ ನೀವು ಮಾಡ್ಲೇ ಇಲ್ಲ, ಇದು ಬಿಲ್ ಕೊಡ್ತೀರಲ್ಲ ಈಗ ನಾಳೆ
ಅಲ್ಲ ನಮ್ದೀಗ ಕಣ್ಣು ಅಲ್ಲ ನಮ್ದೀಗ
ಪೇಮೆಂಟ್ ಆಗ್ಲಿಲ್ಲ, ಪೇಮೆಂಟ್ ಆಗ್ಲಿಲ್ಲ, ನಾಳೆ ನಾಡ್ದು ಆಗ್ತದೆ ಪೇಮೆಂಟ್.
ಅಲ್ಲ ನಮ್ದೀಗ ಕಣ್ಣು ತಪ್ಪಿ ಹೋಗಿದ್ರೆ ಬಿಲ್ ಆಗ್ತಿತ್ತು ಹೇಳಾಗ್ತಿಲ್ಲ.
ಇಲ್ಲ
ಹಾಗೆ ಅಲ್ಲಿ ಬರ್ಬೇಕಾಗಿತ್ತು, ಇಲ್ಲಿ ಬರ್ಬೇಕಾಗಿತ್ತು ಅಲ್ಲ, ಅದು ರೀತಿ ಅಲ್ಲ ಅದು.
ಅಲ್ಲ, ಈಗ ಅದೇ ವರ್ಕಿಗೆ ಗಾಂಧೀನಗರದಲ್ಲಿ ಪ್ರಸ್ತುತ ಇದ್ದ ಐವತ್ತು ಕಿಲೋ ವ್ಯಾಟ್ ವಿದ್ಯುತ್ ಬಾರನ್ನು ಹದಿನೈದು ಕಿಲೋ ವ್ಯಾಟ್ಗೆ ಪರಿವರ್ತಿಸಿ ಎಚ್ ಜಿ ಸ್ಥಾವರ ನಗರಕ್ಕೆ four lakh twenty three thousand ಇನ್ನೊಂದು ಟೆಂಡರ್ ಮಾಡಿದಾರಲ್ಲ, four lakh twenty three thousand ಯಾವ್ದು ಮೇಡಮ್?
ಅದ್ಯಾವುದು?
ಆಯುಕ್ತರೇ, four lakh twenty three thousand same ವರ್ಕಿಗೆ ಮತ್ತೆ ಟೆಂಡರ್ ಮಾಡಿದ್ದಾರೆ. ಈಗ ಈ ದೃಢೀಕರಣದಲ್ಲಿ ಇದೆ, ಆ ಪೇಜ್ ನಂಬರ್ ಟ್ವೆಂಟಿ ಟೆಂಡರ್ ಮಂಜೂರಾತಿಯಲ್ಲಿ ಇವರು ಮಕ್ಬೂಲ ಹೇಳೋ ಪ್ರಕಾರ ಒಟ್ಟು ಟ್ರಾನ್ಸ್ಫಾರ್ಮರ್ಗೆ ಒಂದೂವರೆ ಲಕ್ಷ ರೂಪಾಯಿ ಬೀಳ್ತಾರೆ.
ಇಲ್ಲ ರೀ, ನಾನೇನ್
ಇವ್ರು four lakh twenty three thousand ಯಾವುದಕ್ಕೆ ಮಾಡಿದ್ದಾರೆ? ಏನಿದು, ಏನ್ ನಡ್ದೈತ್ರಿ?
ಏ ಏ ಅಯ್ಯೋ, ಅಂದ್ರೆ ಇಲ್ಲಿ ನಾವು ಇದೇ ನೋಡ್ತಾ ಕುತ್ಕೊಳ್ಳಿಕ್ ಬಂದಿದ್ದೇವೆ ಇಲ್ಲಿ. ಹೌದ್ರಿ ಚೇರ್ಮನ್ ಅವ್ರೆ, ನಿಮ್ ಮುಂದೆ ಬಂದಿದ್ದಲ್ಲ ಇದು. ಇದು ನಿಮ್ ಕಮಿಟಿಯಲ್ಲಿ ಬಂದು ಇಲ್ಲಿ ಬಂದಿದೆ ಇದು ಎಲ್ಲ. ಹೌದು, ನಿಮ್ಮ ಅಲ್ಲಿ ಅಲ್ಲಿ ಅಲ್ಲಿಗೆ ತಗೊಂಡ್ ಬರ್ತೀರಿ ಇದು ಎಲ್ಲ. ಆ ನಿಮ್ಮಲ್ಲಿ ಬಂದು ಚರ್ಚೆ ಆಗಿ ಇಲ್ಲಿ ಬಂದಿದೆ ಇದು. ಇದು ಇದು ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಮಿಟಿದು ನಿಮ್ ಕಮಿಟಿದು ನಿರ್ಣಯ ಇದು. ನಿಮ್ ಕಮಿಟಿಯಲ್ಲಿ ಬಂದು ಇಲ್ಲಿ ಬಂದಿರೋದು. ಈಗ ನಿಮ್ ಕಮಿಟಿಯಲ್ಲಿ ಬಂದಿದ್ದು ನೀವು ಡಿಸ್ಕಷನ್ ಮಾಡ್ಬೇಕ ಮಾಡ್ಬೇಕಂದ್ರೆ ಏನಿದೆ ಕ್ಲಿಯರ್ ತಗೊಳ್ಬೇಕಲ್ಲ. ಇದು ನಮ್ಮ ಹತ್ರ ಬಂದ್ಕೊಂಡು ನಾವು ಇದೇ ಮಾಡ್ಲಿಕ್ಕಿದ್ದೇವೆ ಇಲ್ಲಿ.
ಅದ್ರ ಬಗ್ಗೆ ತನಿಖೆ ಮಾಡ್ಬೇಕಲ್ಲ, ಮಾಡ್ತೀವಲ್ಲ, ಅದು ಮಾಡ್ತಾರೆ.
ಇಲ್ಲ ರೀ, ನಾವು ಮಾಡೋದಲ್ಲ ರೀ, ನೀವೇ ಮಾಡ್ಬೇಕಲ್ಲಿ.
ಅದೇ ನಾವು ಮಾಡ್ತೀವಲ್ಲ,
ಆ? ನೀವ್ ಯಾವಾಗ ಮಾಡ್ತೀರಿ? ಇದು ರೆಸಲ್ಯೂಷನ್ ಆಗಿ ಮುಗಿದ ಮೇಲೆ ಮಾಡ್ತೀರಿ.
ಇದರಲ್ಲಿ ಬಂದದೆ, ತನಿಖೆ ಬಂದಿದೆ.
ಸದಸ್ಯರೇ,
ಇದು ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕದ್ದು ಇದು.
ಎ ಡಬ್ಲ್ಯೂ ಸಾಹೇಬ್ರೆ, ಸುಧಾಕರ್ ಅವ್ರು ಹೇಳಿ ಅದು ಯಾವುದು ವಿಷಯದಲ್ಲಿ ಏನಾಗಿದೆ ಅಂತ.
ಈಗ ಎರಡು ಒಂದು ವರ್ಷ ಆಗ್ಲಿಕ್ಕೆ ಬಂತು ಇದು.
ಇದು ಈಗ ಐವತ್ತೆರಡರಲ್ಲಿ ಬಂದಿದೆಲ್ಲ, ಅದು ಏನಿದೆ ಸ್ಪಷ್ಟೀಕರಣ ಕೊಡ್ಲಿ.
ಅಲ್ಲ, ಸಂದೇಹ ಆಗಿದೆ, ಬಿಲ್ ಆಗಿದೆ.
ಹಾ, ಬಿಲ್ ಆಗ್ಲಿಲ್ಲ, ಬಿಲ್ ಆಗ್ಲಿಲ್ಲ, ಬಿಲ್ ಆಗ್ಲಿಲ್ಲ.
ಅಂದ್ರೆ ನೀವು ಮಾತಾಡ್ಲಿಲ್ಲ ಅಂದ್ರೆ ಬಿಲ್ ಮಾಡ್ತೀರಿ, ಮಾತಾಡ್ಲಿ ಮಾತಾಡಿದ್ರೆ ಬಿಲ್ ಆಗ್ಲಿಲ್ಲ ಹೇಳ್ತೀರಿ. ಅಂದ್ರೆ
ಯಾರು ಯಾರು ಮಾಡಿದ್ದು? ಯಾರು ಮಾಡಿದ್ದು? ಯಾರು ಮಾಡಿದ್ದು? ಸರಿಯಾಗಿ ಮಾಹಿತಿ ಕೊಡಿ ಅಲ್ಲ, ಸರಿಯಾಗಿ ಮಾಹಿತಿ ಕೊಡಿ. ಇದು
ಇದು ಅಧ್ಯಕ್ಷರೇ, ಇದು ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ವರ್ಷ ಹಿಂದೆ ಮೀಟಿಂಗ್ ಅಲ್ಲಿ ಬಂದಿದೆ, ಮೀಟಿಂಗ್ ಅಲ್ಲಿ ಚರ್ಚೆ ಆಗಿದೆ, ಎಲ್ಲ ಆಗಿದ್ಮೇಲೆ ಈಗ ನಮ್ಗೆ ಬಂದಿದೆ ಇದು.
ವಿಷಯ ಹೇಗೆ ಬಂದಿದೆ?
ಒಂದು ಐವತ್ತಾರು ಡೈರೆಕ್ಟ್ ಪೇಮೆಂಟ್ ಮಾಡಿ ಬರುವುದಿಲ್ಲ ಸರ್, ಟೆಂಡರ್ ಕರೆದೇ ಮಾಡಬೇಕು.
ತಪ್ಪಾಗಿಲ್ಲ, ತಾವು ಬರ್ದಿದ್ದರಿಂದ ತಪ್ಪಾಗಿದೆ ಅದು.
ಬಿಲ್ ಪರಿಶೀಲನೆ ಮಾಡಿ ಬಂದಿದೆ ಸಂದಾಯ ಮಾಡಬೇಕಂತ ಬಂದಿದೆ ಅಲ್ಲ, ಅದೇ ಬರ್ತದೆ, ಅದೇ ಬರ್ತದೆ.
ಇಲ್ಲ ರೀ ಚೇರ್ಮನ್ ಅವರೇ, ಬೇಕಂತಲ್ಲ. ಒಂದ್ ಮಿನಿಟ್ ಒಂದ್ ಮಿನಿಟ್ ರೀ, ನೀವೇನ್ ಹೇಳ್ತೀರಿ ಈಗ ಸರಿಯಾಗಿ ಮಾಹಿತಿ ಕೊಡ್ಬೇಕಂತ? ಈಗ ಅವ್ರು ನಮ್ಗೆ ನನ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅವರು ಯಾರು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ನೀವು ನೋಡ್ಬೇಕಲ್ಲ ಇದು. ನೀವು ಯಾಕಿದ್ದೀರಿ ಮತ್ತು? ಆ?
ಬಂದಿದೆ ಅಲ್ಲ,
ಈಗ ಎಲ್ಲದಕ್ಕೂ ಅವರೇ ಉತ್ತರ ಕೊಡ್ಬೇಕು.
ಪುನಃ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೀಟಿಂಗ್ ಅಲ್ಲಿ ಪುನಃ ಮೂರು ಎಸ್ಟಿಮೇಟ್ ಮಾಡಿದ್ದಾರೆ ಇವರು, ಒಂದೊಂದು ಲಕ್ಷದ್ದು. ಅಂದ್ರೆ ಒಂದು ಟ್ರಾನ್ಸ್ಫಾರ್ಮಿಗೆ ಎಷ್ಟು ತ್ರಾಸ ಕೊಡ್ತೀರಿ ನೀವು? ಮಾಡಿ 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 ಎಷ್ಟಂತ ಬಿಡ್ಬೇಡ್ರಿ. ಅದು ಒಂದು ಟ್ರಾನ್ಸ್ಫರ್ ಅಲ್ಲಿ ಸಾಧಾರಣ ಒಂದು ಐದು ಲಕ್ಷ ರೂಪಾಯಿ ಆಯ್ತಲ್ಲ. ಹತ್ತು ಸಲ ಬಿಚ್ಚುದಾಯ್ತು, ಹತ್ತು ಸಲ ರಿಪೇರಿ ಮಾಡೋದಾಯ್ತು, ಯಾಕೆ ಇದು ಎಲ್ಲ?
ಸರ್, ಒಂದು ಸಬ್ಮಿಷನ್ ಸರ್.
ಆ? ಅದು ಇದು ನೋಡ್ಲಿಕ್ಕಾದ್ರೆ ಸರಿ ಕಾಣ್ಬೇಕ್ರಿ ಅಧ್ಯಕ್ಷರೇ, ಇದು ನೋಡ್ಲಿಕ್ಕಾದ್ರೆ ನಮ್ಗೆ ಸರಿ ಕಾಣ್ಬೇಕಲ್ಲ. ಏನಿದು ಹಗರಣ ಇಲ್ಲ. ಇದು ಮೊನ್ನೆ ಮೀಟಿಂಗ್ ಅಲ್ಲಿ ಆಗಿತ್ತು. ಇದು ಪುನಃ ಗೋಲ್ಮಾಲ್ ರಿಟರ್ನ್ ಏನ್ ಗೋಲ್ಮಾಲ್ ಎರಡು
ಗೋಲ್ಮಾಲ್ ರಿಟರ್ನ್ ಅಲ್ಲ ಇದು ಸದಸ್ಯರೇ, ಇದು ರಿಟರ್ನ್ ಲಾಸ್ಟ್ ಟೈಮ್ ಬಂದಿದೆ.
ರಿಟರ್ನ್ ಇಲ್ಲ ಅಂದ್ರೆ ಗೋಲ್ಮಾಲ್ ಟೂ. ಏನ್ರಿ ಇದು ಅಧ್ಯಕ್ಷರೇ? ಹಿಂಗಾಯ್ತು, ಒಂದು ಕಮಿಟಿ ಮಾಡ ಮಾಡಿದಿರ್ತೀರಿ ನೀವು, ಮಾಡಾಯ್ತು.
ಹೌದು, ಕಮಿಟಿ ಮಾಡ್ತೀವಿ
ಈಗ ಇದಕ್ಕೇನ್ ಮಾಡ್ತೀರಿ?
ವಿಷಯದಲ್ಲಿ ಹೇಳಿದೆ ಅದು ಕಮಿಟಿ ಅದಕ್ಕೆ ಇಟ್ಟಿದೆ.
ಅದು ಆಗ್ಬೇಕು, ಅದು ಮಾಡ್ಲಿಲ್ಲ
ಈ ಜಿ ಬಿ ಅಲ್ಲಿ ಇಟ್ಟಿದೆ ಕಮಿಟಿ ಈ ವಿಷಯವಾಗಿ.
ಇಲ್ಲ. ಮಾಜಿ ಅಧ್ಯಕ್ಷರೇ, ಹೋದ ಮೀಟಿಂಗ್ ಅಂತೂ ಒಂದು ಕಮಿಟಿ ಕಮಿಟಿ ಮಾಡುದು ಆಯ್ತು.
ನೀವು ಮಾಡಿದ ದರ್ಬಾರ್ ನಾವು ಮಾಡ್ಲಿಕ್ಕೆ ಕೊಡುದಿಲ್ಲ. ಮೊದಲು ಹೇಳ್ತೇನೆ, ಅದರಂತ ಸಬ್ಜೆಕ್ಟ್ ನಾನು ಕೊಡ್ತೇನೆ. ಏನು ಹೇಳ್ತಾ ಇಲ್ಲ. ಮೂರ್ ಜನ ಸದಸ್ಯರು ಎದ್ದು ನಿಂತು ಹಿಂಗ್ ಕೇಳ್ತಾ ಇದಾರೆ, ಎಲ್ಲರೂ ಅವ್ರು ಸಾಥ್ ಕೊಡ್ತಾ ಇದಾರೆ ಅಲ್ಲಿ. ಏನ್ ಅಂತೇಳಿ ಮಾಹಿತಿ ಹೇಳಿಕ್ಕೂ ಆಗ್ತಾ ಇಲ್ಲ. ಸರ್, ಒಂದ್ ಸಬ್ಮಿಷನ್ ಸರ್ ಸಭೆಗೆ. ಈ ಕುರಿತು ಸಮಗ್ರವಾಗಿ ನಾನು ತನಿಖೆ ಮಾಡಿಸಿ ಈ ತಪ್ಪು ಮಾಹಿತಿ ಹೇಳ್ತಾ ಇರೋದು, ತಪ್ಪು ಹೇಳಿಕೆಯನ್ನು ಕೊಡ್ತಾ ಇರೋದು, ಇದ್ರ ಸಮಗ್ರ ಅಂತ ಮಾಹಿತಿ ನಾನು ಬರೆದು ನಾನು ಡಿ ಸಿ ಆಫೀಸಿಗೆ ನಾನು ಮಾಹಿತಿ ಕಳಿಸ್ತೀನಿ ಸರ್.
ಇಲ್ಲ ಅಂದ್ರೆ ಅವ್ರು ಸರಿ ಚೆಕ್ ಮಾಡ್ಲಿಲ್ಲ ಅಂತ ಆಯ್ತು. ಎರಡೇ ಅರ್ಥ. ಇದು ಡೌಟ್ ಇದ್ದಿತ್ತು, ಅದು ನಾನು ನೋಡ್ಲಿಲ್ಲ, ಗಾಡಿ ಮೇಲೆ ಡೌಟ್ ಇದ್ದಿತ್ತು ಸರ ಇಲ್ಲಿ ಹೇಳಿದ್ರು, ಅದು ಎಲ್ಲ ಬೇಡ ನಮ್ಗೆ. ಇದು ಅದಕ್ಕೆ ನೀವು ಹನ್ನೊಂದು ಮಂದಿ ಇದ್ರೆ ಅದು ಏನಾದ್ರೂ ಆಗ್ತಿತ್ತು, ನೀವು ಐದು ಮಂದಿ ಮಾಡಿದ್ರಿ. ನಾನು ಹೋದ್ ಮೀಟಿಂಗ್ ಅಲ್ಲಿ ಒಂದು ಅಂದ್ರೆ ಒಂದು ಸಬ್ಜೆಕ್ಟ್ ನೀವು ಹಾಕಿದ್ರಿ. ಈಗ ನೋಡಿ, ಲಕ್ಷ್ಮೀ ರಂಜನ್ ಪಂಗಮ್ ಅವರ ಅಂಗಡಿ ಮಳಿಗೆ ಲೀಸ್ಗೆ ಸಂಬಂಧಿಸಿದಂತೆ ದಾಖಲಿರುವ ದಾವೆ ಅಂತಿಮ ಆದೇಶವಾಗಿದ್ದು, ಇದರಲ್ಲಿ ಡಿಟೇಲ್ ಬರ್ಬೇಕಂತ ಲಾಸ್ಟ್ ಮೀಟಿಂಗ್ ಅಲ್ಲಿ ಅಂತಿಮ ಏನಾಗಿದೆ ಆದೇಶ ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ ಏನಾಗಿದೆ ಅಂತ. ಮತ್ತು ಇದರಲ್ಲಿ ಯಾವುದು ಶಾಪ್, ಶಾಪ್ ನಂಬರ್ ಎಲ್ಲ ಹಾಕ್ಬೇಕಲ್ಲ, place of place of shop ಎಲ್ಲ ಹಾಕ್ಬೇಕು ಇದರಲ್ಲಿ ಡಿಟೇಲ್. ನೀವು ಹೀಗೆ ನೋಡಿದ್ರೆ ಏನ್ ಮಾಡುದು ನಾವು? ಅದು ಏನಾಗಿದೆ, ಅದು ಅಂತಿಮ ಆದೇಶ ಏನಾಗಿದೆ? ಇದೇ ಲಾಸ್ಟ್ ಮೀಟಿಂಗ್ ಅಲ್ಲಿ ಇದೇ ಹೇಳಿದ್ ನಾನು ನಿಮ್ಗೆ, ಪುನಃ ನೀವು ಇದೇ ತರ ತರ್ತೀರಲ್ಲ. ಮತ್ತು ಏನ್ ಆದೇಶ ಆಗಿದೆ
ಪೇಪರ್ ಏನ್ ನೋಡ್ತೀರಲ್ಲೇ?
ನೀವು ಹೇಳುದು ಬೇಡ ನಮ್ಗೆ, ಇದರಲ್ಲಿ ಬರ್ಕೊಂಡ್ ಕೊಳ್ಳಿ. ನಾನು ಲಾಸ್ಟ್ ಮೀಟಿಂಗ್ ಅಲ್ಲಿ ಕೂಡ ಅದೇ ಹೇಳಿದ್ ನಿಮ್ಗೆ. ನೀವು ಇದೇ ತರ ಬ್ಲಾಂಕ್ ತರ್ತೀರಿ, ಏನಂತ ತಿಳ್ಕೊಳ್ಳೋದು ನಾವು? ಯಾವ ಅಂಗಡಿಗೆ? ಅಂಗಡಿ ನಂಬರ್ ಇಲ್ಲ, ಅದು ಜಾಗ ಇಲ್ಲ ಎಲ್ಲಿ ಅಂತ.
ಹಿಂದಿನ ಸಭೆಯಲ್ಲಿ ಆದಂತದ್ದು ಬರೆದ ರೆಕಾರ್ಡ್ ಅನ್ನ ಅದನ್ನೇ ಕನ್ಫರ್ಮೇಶನ್ ಮಾಡ್ಕೊಳ್ಳಿತ್ತು ಸರ್. ಇದು ಹಿಂದಿನ ಸಭೆಯಲ್ಲಿ ಆಗಿರೋದು ಸರ್.
ಇದು ಹಿಂದಿನ ಸಭೆ ಆಗಿದೆ.
ಇದು ಈ ರೀತಿ ವರ್ಡ್ ಹಾಕಿರೋದು ಕೊಡ್ತೀನಿ ಸರ್. ಅದಲ್ಲ ಸರ್, ಹಿಂದಿನ ಸಭೆಯಲ್ಲಿ ಏನ್ ಮೀಟಿಂಗ್ ನಲ್ಲಿ ಆಗಿತ್ತಲ್ಲ ಸರ್ ಹನ್ನೊಂದು ಮೂರದ್ದು
ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿದೆ.
ಸರಿ ಕೊಡುದು ಹೇಳು ಹೇಳ್ತಾ ಇರೋದು ನಾನು. ಅದು ಆದೇಶ ಏನಾಗಿದೆ ಅದು ಆದ್ರೆ ಓದ್ಕೊಂಡು ಹೇಳಿ.
ಹೇಳಿ, ನಿಮ್ಮ ಮುಂದೆ ಏನಿದೆ?
ಕ್ಲಿಯರ್ ಆಗಿ ಕೊಟ್ಟಿರದೇ ಇದ್ದ ಕಾರಣಕ್ಕೆ ಇನ್ನು ಮೇಲೆ ಇನ್ನು ಮುಂದೆ ಕೊಡದೇ ಇದ್ದಲ್ಲಿ ನೇರವಾಗಿ ಅವನನ್ನ ವರ್ಗಾವಣೆ ಮಾಡಲಾಗಿ ಅವನ ಮೇಲೆ ಕ್ರಮ ಜರುಗಿಸಲು ಸರ್ವಾನುಮತದಿಂದ ಠರಾವು ಪಾಸ್ ಅಂತ ಬರ್ಕೊಂಡ್ರು.
ಸರ್, ಇನ್ನೊಂದು ಅದನ್ನು ಕೋರ್ಟ್ ಯಾವುದೇ ಬಿಲ್ಸ್ ಇದ್ರು ಒಂದು ಸಬ್ಜೆಕ್ಟ್ ಆಗಿ ಇಡ್ತೀವಿ.
ಇಲ್ಲ, ಇದು ಹೇಳ್ರಿ ನಮ್ಗೆ. ಈಗ ಹೋದ ಮೀಟಿಂಗ್ ಅಲ್ಲಿ ಹೇಳಿದ್ರು ಕೂಡ ಇದೇ ತರ ನೀವು ಈ ಮೀಟಿಂಗ್ ಅಲ್ಲಿ ಕಟ್ತೀರಲ್ಲ ಪೇಪರ್.
ಮಕ್ಬೂಲ್ರವರು ಹೇಳೋದು ಏನಂದ್ರೆ, ಈ ವಿಷಯಗಳು ಬಂದಾಗ ಐದರ್ ಬಿಲ್ ಇರ್ಲಿ ಏನಾದ್ರೂ ಇರ್ಲಿ, ಅಧ್ಯಕ್ಷರೇ, ಬಿಲ್ ಇರ್ಲಿ ಏನಾದ್ರೂ ಇರ್ಲಿ, ಆ ವಿಷಯಗಳನ್ನು ಸಂಸ್ಥೆಯವರಿಗೆ ಸದಸ್ಯ ಗಮನಕ್ಕೆ ತರಬೇಕಂತ ಅವ್ರು ಹೇಳ್ತಾ ಇದ್ದಾರೆ.
ನೋಡಿ, ಹಿಂದಿನ ಸಭೆಯಲ್ಲಿ ಅಲ್ಲ, ಯಾವ್ದು ಕೋರ್ಟ್ ಕೇಸ್ ಇದ್ರೆ ಅಲ್ಲ ಒಂದು ಸ್ಪೆಷಲ್ ಇದಕ್ಕೆ ಅಟ್ಯಾಚ್ಮೆಂಟ್ ಮಾಡಿಕೊಡ್ರಿ.
ಈಗ ವೈಟ್ ಸಾಹೇಬ ಇದು ಖರ್ಚು ಮಾಡಿದ್ದಾಯ್ತು ಅಲ್ಲ. O S two one five ಈ ನಂಬರ್ ಹಾಕಿದ್ರೆ ಏನ್ ವಿಷಯ ಅಂತ ಗೊತ್ತಾಗುದಿಲ್ಲ, ಯಾವ ಕೇಸಿನ ಸಂಬಂಧಪಟ್ಟದ್ದು ಅಂತ ಹೇಳ್ಕೊಂಡು, ಯಾವ ಅಂಗಡಿ ಸಂಬಂಧಪಟ್ಟದ್ದು ಹೇಳ್ಕೊಂಡು ರಿಕ್ವೆಸ್ಟ್. ಇದು ಹೇಳಲಿಕ್ಕೆ ಆಗ್ತದೆ ಈಗ ರವಿ ಅವರೇ.
ಹಾಗೆ ಅಧಿಕಾರಿಗಳು ಯಾವುದೇ ಬಿಲ್ಗೆ ಸಂಬಂಧಿಸಿದಂತೆ ನಗರಸಭೆ ಸದಸ್ಯರ ಗಮನಕ್ಕೆ ತರುತ್ತಿಲ್ಲ, ತಪ್ಪು ಮಾಹಿತಿ ನೀಡಿ ಬಿಲ್ ಪಾಸ್ ಮಾಡುತ್ತಿದ್ದಾರೆ. ಈ ಬಗ್ಗೆ ತನಿಖೆ ಆಗಬೇಕು ಎಂದು ಒತ್ತಾಯ ಮಾಡಿದರು. ವಿವಿಧ ಕಡೆಗಳಲ್ಲಿ ಟ್ರಾನ್ಸ್ಫಾರ್ಮರ್ ಅಳವಡಿಕೆಯಲ್ಲೂ ಅಧಿಕಾರಿಗಳು ಬಿಲ್ ಮಾಡುವ ಹಂತದಲ್ಲಿದ್ದಾರೆ. ಒಂದು ಪಾಯಿಂಟ್ ಐವತ್ತಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂರು ಕಡೆಗಳಲ್ಲಿ ಟಿಸಿ ದುರಸ್ತಿ ಮಾಡಿಸಿದ್ದಾರೆ. ಇಷ್ಟು ಹಣದಲ್ಲಿ ಹೊಸ ಟಿಸಿಯೇ ಬರುತ್ತದೆ. ಈ ವಿಷಯದ ಬಗ್ಗೆ ಈ ಹಿಂದೆಯೂ ಚರ್ಚೆ ಆಗಿದೆ. ಹಣ ಮಾಡಿಕೊಳ್ಳಲು ಬಿಲ್ ಪಾಸ್ ಮಾಡಿಸುವ ತವಕದಲ್ಲಿ ಅಧಿಕಾರಿಗಳು ಇದ್ದಾರೆ. ಒಂದೇ ಟಿಸಿಯನ್ನು ಪದೇ ಪದೇ ರಿಪೇರಿ ಮಾಡಿಸಿ ಅವ್ಯವಹಾರ ಮಾಡುತ್ತಿದ್ದಾರೆ. ಎಲ್ಲಿ ಹೇಗೆ ಹಣ ಮಾಡಬಹುದು ಎಂದು ಅಧಿಕಾರಿಗಳಿಗೆ ಗೊತ್ತಿದ್ದು, ಇದಕ್ಕಾಗಿ ಕಳೆದ ಅನೇಕ ವರ್ಷದಿಂದ ಅಧಿಕಾರಿಗಳು karwar ನಗರಸಭೆಯಲ್ಲೇ ಇದ್ದಾರೆ. ನಗರದಲ್ಲಿ ಗಾಂಧಿ ಮಾರುಕಟ್ಟೆಯ ಬಳಿ ಎಸ್ಟಿಪಿ ಉಪಯೋಗಕ್ಕೆ ನೂರ ಇಪ್ಪತ್ತು ಕೆವಿ ಟ್ರಾನ್ಸ್ಫಾರ್ಮರ್ ಸ್ಥಳಾಂತರಕ್ಕೆ ನಾಲ್ಕು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚ ಸಿದ್ಧಪಡಿಸಿದ್ದಾರೆ ಎನ್ನುವ ವಿಷಯ ಸದಸ್ಯ ಸಂದೀಪ್ ತಳೇಕರ್ ಸಭೆಯ ಗಮನಕ್ಕೆ ತಂದರು. ಇದಕ್ಕೆ ಅಧಿಕಾರಿ ವೀಣಾ ಸೂಕ್ತ ಮಾಹಿತಿ ನೀಡದ ಕಾರಣ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದರು. ಪೌರಾಯುಕ್ತರು ಸಹ ಅಧಿಕಾರಿ ವಿರುದ್ಧ ಗರಂ ಆದರು. ಸದರಿ ವಿಷಯಕ್ಕೆ ನಗರಸಭೆ ಎಇಇ ಮಾತನಾಡಿ, ಗಾಂಧಿ ಮಾರುಕಟ್ಟೆಯಲ್ಲಿ ಈ ಹಿಂದೆ ಅರವತ್ಮೂರು ಕೆವಿಯ ಟಿಸಿ ಇದ್ದು, ಹೆಚ್ಚುವರಿ ಸಾಮರ್ಥ್ಯದ ಟಿಸಿಯ ಅಗತ್ಯವಿತ್ತು. ಹೀಗಾಗಿ ಮೀನು ಮಾರುಕಟ್ಟೆಯ ಬಳಿ ಇದ್ದ ನೂರ ಇಪ್ಪತ್ತು ಕೆವಿ ಟಿಸಿಯನ್ನು ಸ್ಥಳಾಂತರ ಮಾಡಲು ನಾಲ್ಕು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚದ ಸಿದ್ಧಪಡಿಸಲಾಗಿದೆ ಎನ್ನುವ ಮಾಹಿತಿ ನೀಡಿದರು. ಬಾವಿ ಸ್ವಚ್ಛತೆಗೆ ಹೆಚ್ಚೆಂದರೆ ಐದು ಸಾವಿರ ರೂಪಾಯಿ ವೆಚ್ಚವಾಗುತ್ತಿದೆ. ನಗರಸಭೆಯ ವಿವಿಧ ಬಾವಿಯ ಸ್ವಚ್ಛತೆಗೆ ನಗರಸಭೆ ಅಧಿಕಾರಿಗಳು ತೊಂಬತ್ತೇಳು ಸಾವಿರ ರೂಪಾಯಿ ವೆಚ್ಚ ಮಾಡಿ ಅವ್ಯವಹಾರ ಮಾಡಿದ್ದಾರೆ ಎಂದು ಮಕ್ಬುಲ್ ಶೇಖ್ ಆರೋಪಿಸಿದರು. ಈ ವಿಷಯ ಜಿಲ್ಲಾಧಿಕಾರಿ ಬಳಿ ಹೋದರೆ ಅಧಿಕಾರಿಗಳು ಮಾಡಿದ ತಪ್ಪಿಗೆ ನಗರಸಭೆಯ ಬಾಡಿಯನ್ನೇ ಸೂಪರ್ ಸೀಡ್ ಮಾಡುತ್ತಾರೆ.
ಇದರಿಂದ ನಗರಸಭೆ ಸದಸ್ಯರು ಅವ್ಯವಹಾರ ಮಾಡಿದ್ದಾರೆ ಎಂದು ಹೆಸರು ಹಾಳಾಗುವ ಬದಲು ನಾವೇ ರಾಜೀನಾಮೆ ನೀಡಿದರೆ ಒಳ್ಳೆಯದು. ನಗರಸಭೆಯ ಯಾವುದಾದರೂ ವಾರ್ಡ್ನಲ್ಲಿ ಸಣ್ಣ ಕೆಲಸ ಮಾಡಿ ಎಂದರೆ ಹಣ ಇಲ್ಲ ಎಂದು ಅಧಿಕಾರಿಗಳು ಹೇಳುತ್ತಾರೆ. ರಸ್ತೆ ಹೊಂಡ ಮುಚ್ಚಲು ನಗರಸಭೆಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲ ಎನ್ನುತ್ತಾರೆ. ಆದರೆ ಇವರು ಬೋಗಸ್ ಬಿಲ್ ಮಾಡಿ ಹಣ ಹೊಡೆಯುತ್ತಿದ್ದಾರೆ ಎಂದರು. ಈ ಬಗ್ಗೆ ಕ್ರಮ ಆಗದೇ ಇದ್ದರೆ ಜಿಲ್ಲಾಧಿಕಾರಿ ಬಳಿ ನಾವೇ ಹೋಗುತ್ತೇವೆ ಎಂದರು. ನಗರದ ಹಬ್ಬುವಾಡ ರಸ್ತೆ ದುರಸ್ತಿಗೆ ಸಂಬಂಧಿಸಿದಂತೆ ವಿಷಯ ಪ್ರಸ್ತಾಪಿಸಿದ ಸದಸ್ಯ ಸಂದೀಪ್ ತಳೇಕರ್, ರಸ್ತೆ ಸಂಪೂರ್ಣ ಹಾಳಾಗಿದೆ, ಈ ಬಗ್ಗೆ ಕ್ರಮ ಏಕೆ ಆಗುತ್ತಿಲ್ಲ ಎಂದು ಪ್ರಶ್ನಿಸಿದರು. ಇದಕ್ಕೆ ಅಧ್ಯಕ್ಷ ರವಿರಾಜ್ ಅವರು ಪ್ರತಿಕ್ರಿಯೆ, ಈಗಾಗಲೇ ಟೆಂಡರ್ ಆಗಿದೆ, ಶೀಘ್ರವೇ ದುರಸ್ತಿ ಕಾರ್ಯ ಆರಂಭಿಸಲಾಗುವುದು ಎಂದರು. ಹಾಗೂ ನಗರಸಭೆಯಲ್ಲಿ ಎಂಜಿನಿಯರ್ ಸಮಸ್ಯೆ ಇದ್ದು ಈ ಸಮಸ್ಯೆಯನ್ನು ಬಗೆಹರಿಸುವಂತೆ ಒತ್ತಾಯ ಮಾಡಿದರು. ನಗರದಲ್ಲಿ ನಿರ್ಮಾಣವಾಗಬೇಕಿದ್ದ ವಿದ್ಯುತ್ ಚಿತಾಗಾರದ ಕಾಮಗಾರಿ ಆಗಿಲ್ಲ. ಈ ಬಗ್ಗೆ ಸರ್ಕಾರದ ಆದೇಶದಿಂದ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದರು. ನಗರಸಭೆ ಸದಸ್ಯ ಗಣಪತಿ ನಾಯಕ್ ಮಾತನಾಡಿ, ಈ ಹಿಂದೆ ಸದಸ್ಯರ ಭಾರೀ ವಿರೋಧಗಳ ನಡುವೆಯೂ ಸುಮಾರು ಅರವತ್ತೆಂಟು ಲಕ್ಷ ವೆಚ್ಚದಲ್ಲಿ ಹೂ ಹಣ್ಣು ಮಾರುಕಟ್ಟೆ ನಿರ್ಮಾಣ ಮಾಡಲಿದೆ. ಸದ್ಯ ಅದು ಉಗ್ರಾಣವಾಗಿ ನಿರ್ಗತಿಕರ ತಾಣವಾಗಿ ಬದಲಾಗಿದೆ. ಅದನ್ನು ಸೀಸ್ ಮಾಡಬೇಕು ಎಂದು ಪಟ್ಟು ಹಿಡಿದರು. ಈ ಬಗ್ಗೆ ಕ್ರಮ ಕೈಗೊಳ್ಳುವುದಾಗಿ ಪೌರಾಯುಕ್ತ ಹೇಳಿದರು. ನಗರದ ವಿವಿಧ ಮನೆಗಳಲ್ಲಿ ಮಟನ್ ಮಾರಾಟ ಮಾಡಲಾಗುತ್ತಿದೆ. ನಗರಸಭೆಯಿಂದ ಪರವಾನಗಿ ಪಡೆದವರು ಕೆಲವೇ ಜನ. ಹನ್ನೆರಡು ಮಟನ್ ಕಟ್ಟೆಗಳಿವೆ. ಪ್ರತ್ಯೇಕ ಮಟನ್ ಕಟ್ಟೆ ನಿರ್ಮಾಣ ಮಾಡಬೇಕು ಎಂದರು. ಸದಸ್ಯ ನಂದಾ ನಾಯ್ಕ್ ಮಾತನಾಡಿ, ನಂದನ್ಗದ್ದಾದ ವ್ಯಾಪ್ತಿಯಲ್ಲಿ ಬೀಡಾಡಿ ದನ, ಬೀದಿ ನಾಯಿ ಸಂಖ್ಯೆ ಹೆಚ್ಚಾಗಿದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಅಪಘಾತ ಹೆಚ್ಚಾಗಿದೆ. ನಿಯಂತ್ರಣಕ್ಕೆ ನಗರಸಭೆಯಿಂದ ಕ್ರಮ ನಡೆಯುತ್ತಿಲ್ಲ. ಅವುಗಳಿಗೆ ಪ್ರತ್ಯೇಕ ಸ್ಥಳ ನಿರ್ಮಿಸಬೇಕು. ಜಾನುವಾರುಗಳನ್ನು ಗೋಶಾಲೆಗಳಿಗೆ ಕಳುಹಿಸಬೇಕು ಎಂದು ಒತ್ತಾಯ ಮಾಡಿದರು. ಕುಡಿಯುವ ನೀರಿನ ವಿಷಯಕ್ಕೆ ಸಂಬಂಧಿಸಿದಂತೆ ಅಮೃತ ಎರಡು ಪಾಯಿಂಟ್ ಎರಡು ಎರಡು ಪಾಯಿಂಟ್ ಸೊನ್ನೆ ಯೋಜನೆ ಅಡಿಯಲ್ಲಿ ನಗರ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲು ಓವರ್ ಹೆಡ್ ನೀರಿನ ಟ್ಯಾಂಕ್ ನಿರ್ಮಿಸಲು ಮೂವತ್ತೈದು ಕೋಟಿ ರೂಪಾಯಿ ಯೋಜನೆ ಇದೆ. ಇದಕ್ಕೆ ಕೇಂದ್ರ ಸರ್ಕಾರ ಶೇಕಡ ಐವತ್ತರಷ್ಟು, ರಾಜ್ಯ ಸರ್ಕಾರ ಶೇಕಡ ನಲವತ್ತರಷ್ಟು ಹಾಗೂ ನಗರಸಭೆಯಿಂದ ಶೇಕಡ ಹತ್ತು ಅನುದಾನ ನೀಡಬೇಕಾಗುತ್ತದೆ. ನಗರದ ಸುಂಕೇರಿ, ಬಾಂಡಿಶಿಟ್ಟ ಸೇರಿದಂತೆ ವಿವಿಧ ಕಡೆ ಕುಡಿಯುವ ನೀರಿನ ಸಮಸ್ಯೆ ಇರುವ ನಗರ ವ್ಯಾಪ್ತಿಯಲ್ಲಿ ಓವರ್ ಹೆಡ್ ನಿರ್ಮಿಸಲು ಜಲಮಂಡಲಿ ಸರ್ವೆ ಮಾಡಿದೆ. ಆದರೆ ಯೋಜನೆಯ ಬಗ್ಗೆ ಮಾಹಿತಿ ಗೊಂದಲವಿದ್ದು ಈ ಕುರಿತು ಪ್ರತ್ಯೇಕ ಸಭೆ ನಡೆಸಬೇಕಿದೆ ಎಂದು ಪೌರಾಯುಕ್ತ ಜಗದೀಶ್ ಹುಲಿಗೆಜ್ಜೆ ಸಭೆಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ ಪ್ರೀತಿ ಜೋಶಿ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಮಾಲಾ ಹುಲಸ್ವಾರ್, ಇತರ ಸದಸ್ಯರು ಇದ್ದರು.
Karwar ನಗರಸಭೆಯಲ್ಲಿ ಗೋಲ್ಮಾಲ್ ಒನ್ ಹಾಗೆ ಗೋಲ್ಮಾಲ್ ಟೂ ಆಗಿದ್ದು, ಗೋಲ್ಮಾಲ್ ತ್ರೀ ಹೊರಬೀಳುವ ಮೊದಲೇ ಹಿಂದಿನ ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಂದೇಕರ್ ಇವರು ಇತರರ ಮೇಲೆ ಮಾನ ಮೊಕದ್ದಮೆ ಹೂಡುವ ಮೊದಲು ತಮ್ಮ ಹಾಗೂ ನಗರಸಭೆಯ ಮಾನ ಉಳಿಸಿಕೊಳ್ಳಲು ಇನ್ನುಳಿದ ಹಗರಣದ ಮಾಹಿತಿ ಬಹಿರಂಗಪಡಿಸಬೇಕು. ಹಾಗೆ karwar ನಗರಸಭೆಯ ಪೌರಾಯುಕ್ತರು, ಜಿಲ್ಲಾಧಿಕಾರಿಯವರು ಹಗರಣದಲ್ಲಿ ಶಾಮೀಲಾದ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಟೆಂಡರ್ ಕರ್ಕೊಂಡು ಅದು ವರ್ಕ್ ಮಾಡ್ಕೊಡ್ಬೇಕು, ಲೈಟ್ ಎಲ್ಲ ಉರಿಬೇಕಂತ ನಾನು ಒಂದು ಸಾರ್ವಜನಿಕರ ಪರವಾಗಿ ನಿಮ್ಗೆ ಇವತ್ತು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಅಧ್ಯಕ್ಷ.
ಮಾಡಾದ್ರೆ ಮಾಡಾಗಲಿಲ್ಲ. ನಾವು ಮಾತಾಡಿ ಎಷ್ಟು ಮೀಟಿಂಗ್ ಎಲ್ಲ ಮಾತಾಡ್ತಾ ಈಗ ಯಾರಿಗೆ ಇದು ಮಾಡಿದ್ರಿ ನೀವು?
ಮಾಡ್ಲಿಲ್ಲ ಮಾಡ್ಲಿಲ್ಲ ಇವತ್ತ
ಈ ಈ ವಿಷಯದಲ್ಲಿ ಏನಿದೆ ಅದು ಕಮಿಟಿ
ಹಾ, ಆಯ್ತು. ಹಾ, ಅದು ಮುಂದೆ ಮಾತಾಡುವ.
ಅದು ಇವತ್ತು ಆಗ್ಬೇಕು, ಅದು ಮಾಡ್ಲಿಲ್ಲ.
ಇಲ್ಲಿ ಇಲ್ಲಿ ಈ ಜಿ ಬಿ ಅಲ್ಲಿ ಇಟ್ಟಿದೆ ಕಮಿಟಿ ಈ ವಿಷಯ ಬಗ್ಗೆ.
ಟೈಮ್ ತುಂಬಾ ಉಂಟು. ಹಾ, ನೋಡುವ, ನಂತರ ಮಾತಾಡುವ.
ಮಾಜಿ ಅಧ್ಯಕ್ಷರೇ, ಹೋದ ಮೀಟಿಂಗ್ ಅಂತೂ ಒಂದು ಕಮಿಟಿ ಕಮಿಟಿ ಮಾಡುದಾಯ್ತು
ಹಾ, ಮತ್ತೆ ಎಲ್ಲ ನಾವು ನೀವು ಮಾಡಿದ ದರ್ಬಾರ್ ನಾವು ಮಾಡ್ಲಿಕ್ಕೆ ಕೊಡುದಿಲ್ಲ. ಮೊದಲೇ ಹೇಳ್ತೇನೆ, ಅದು ನಂತರ ಸಬ್ಜೆಕ್ಟ್ ನಾನು ಬರ್ತೇನೆ.
ನೋಡಿ, ಎಲ್ಲ ಮಾರ್ಕೆಟ್ ಎಲ್ಲ ಕತ್ಲೆ ಆಗ್ತಾ ಇದೆ.
ಏ ಮಾರ್ಕೆಟ್
ಇಲ್ಲಿ ಸವಿತಾ ಹೋಟೆಲ್ ತನಕ ಫುಲ್ ಏನೂ ಇಲ್ಲ ಟೋಟಲಿ. ಆ ತರ ಲೈಟ್ಸ್ ಹಾಕ್ರಿ ಅಲ್ಲ ಏನಾದ್ರು. ಹಾ?
ಇದು ಮಾಡಿ.
ಒಳ್ಳೆ karwar ಸಿಟಿ ಒಂದು ಲುಕ್ ಆಗ್ಲಿ. ಏನದು ಒಂದು ವಾಹನ ಇದೆ, ಒಂದು ವಾಹನ ಇರುದಿಲ್ಲ. ನೋಡಿ, ಒಂದ್ಸಲ ವಿಸಿಟ್ ಮಾಡಿ ನೈಟ್ ಟೈಮ್ ಅಲ್ಲಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಗೌರ್ಮೆಂಟ್ ಗೌರ್ಮೆಂಟ್ ಕಾಲೇಜ್ ಮುಂದೆಗಡೆಯಿಂದ ಸವಿತಾ ಹೋಟೆಲ್ ತನಕ ಅದು ಪರಿಸ್ಥಿತಿ ಏನಾಗಿದೆ ನೋಡಿ.
ನಮ್ಗೆ ಬೇಜಾರು ಅನ್ಸ್ತದೆ. ಏನಾಗಿದೆ ನೋಡಿ ಅಲ್ಲ.
ಅಲ್ಲ, ಅದು ಎಲ್ಲ ನಿಮ್ದು ಸೋಲಾರ್ ಲೈಟ್ಸ್ ಇತ್ತು, ಅದು ಸೋಲಾರ್ ಲೈಟ್ಸ್ ತೆಗ್ಸ್ಕೊಂಡು ಎಲ್ಲ ವೈರಿಂಗ್ ಮಾಡ್ಬೇಕದು.
ಅಲ್ಲ, ಅಲ್ಲ, ಅದು ನಾವು ಹೇಳುದು ಬೇಡ.
ಅದ್ರ ಒಂದು ಆಡ್ ಮಾಡ್ರಿ ಅಂತ.
ಆಕ್ಚುಲಿ ಸೋಲಾರ್ ಸೋಲಾರ್
ಇಲ್ಲ ಇಲ್ಲ, ಸೋಲಾರ್ ಲೈಟ್ ಲೈಟ್ ಇರ್ಲಿ, ಅದಕ್ಕೆ ವೈರಿಂಗ್ ಮಾಡ್ಬೇಕಾಗ್ತದೆ ಬೇರೆ.
ಮಾಡಿ ಅಲ್ಲ, ಇಮಿಡಿಯೇಟ್ ಮಾಡಿ ಅದು ಅವೆಲ್ಲ.
ಹಾ,
ಏ, ಒಂದ್ ಮಿನಿಟ್, ಒಂದ್ ಮಿನಿಟ್.
ಅಂತಾಯ್ತು. ಎರಡೇ ಅರ್ಧ. ಈಗ ನಿಮ್ ಡೌಟ್ ಇದ್ದಿತ್ತು, ಅದು ನಾನು ನೋಡ್ಲಿಲ್ಲ, ಗಾಡಿ ಮೇಲೆ ಡೌಟ್ ಇದ್ದಿತ್ತು, ಸರ ಇಲ್ಲಿ ಹೇಳಿದ್ರು, ಅದು ಎಲ್ಲ ಬೇಡ ನಮ್ಗೆ. ಇದು ಅದಕ್ಕೆ ನೀವು ಹನ್ನೊಂದು ಮಂದಿ ಇದ್ರೆ ಅದು ಏನಾದ್ರೂ ಆಗ್ತಿತ್ತು, ನೀವು ಐದು ಮಂದಿ ಮಾಡಿದ್ರಿ.
ಅಲ್ಲ, ಈಗ ಹನ್ನೊಂದು ಜನ ಮಾಡಿದಲ್ಲ, ಈಗ ಹನ್ನೊಂದು ಜನ ಇದೆಯಲ್ಲ.
ಆ? ಇಲ್ಲ, ಅವಾಗೆ ಅವಾಗೆ ಕೂಡ ನಿಮ್ದಂತಲ್ಲ.
ಈಗ
ಮೀಟಿಂಗ್ ಹಾಲ ಅದೇ ಮೀಟಿಂಗ್ ಸ್ಯಾಂಕ್ಷನ್ ನಾವು.
तो ना तो उधर ಏನಾಚಿಲ್ಲ ಹಂಗ तो उधर ಏನಾಚಿಲ್ಲ.
ಟೆಂಡರ್ ಎಮರ್ಜೆನ್ಸಿ ಟೆಂಡರ್ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡ್ಬೇಕಂತ ಹೇಳಿದ ನಂತರ ನಾವು ಮೊನ್ನೆ ಎಮರ್ಜೆನ್ಸಿ ಟೆಂಡರ್ ಕರೆದ ನಂತರ ಟ್ವೆಂಟಿ ಸೆಕೆಂಡ್ಗೆ ಲಾಸ್ಟ್ ಡೇಟ್ ಇತ್ತದು. ಟ್ವೆಂಟಿ ಸೆಕೆಂಡ್ ಆದ ನಂತರ ಸ್ಯಾಟರ್ಡೆ ಸಂಜೆ ಇದ್ದ ನಂತರ ಮಂಡೇ ಓಪನ್ ಮಾಡಿದ್ದಾರೆ ಟೆಂಡರ್. ಅದ ನಂತರ ಡಿ ಕೆ ನಾಯ್ಕಿಗೆ ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ಸ್ಗೆ ಟೆಂಡರ್ ಹಾಕ್ಬಿಟ್ಟಿದ್ದಾರೆ. ಮೊನ್ನೆ ಅವರಿಗೆ ಇದು ರೋಲರ್ಸ್ ಎಲ್ಲ ಇವತ್ತಿನ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳ್ತಾರೆ.
ಹೌದಲ್ಲ, ದಯ- ದಯವಿಟ್ಟು ಮುತುವರ್ಜಿ ವಹಿಸಿ ಸ್ವಲ್ಪ.
ಇಲ್ಲ, ಅದಕ್ಕೆ ನಾವು ಬಹಳಷ್ಟು ವಿಚಾರ ಮಾಡ್ಕೊಂಡು ಅದಕ್ಕೆ ಕೆಲಸ ಪ್ರಾರಂಭ ಆಗಿದೆ ಮೊನ್ನೆ.
ಈಗ ತಾವು ತಾವು ಈಗ ಅಧ್ಯಕ್ಷರಾಗಿ ಸುಮಾರು ಎರಡು ತಿಂಗಳು ಆಲ್ರೆಡಿ ಆಯ್ತು.
ಆದ್ರೆ
ಮೊದಲೇ ಹೋಗಿ ಅಲ್ಲೊಂದು ತಾವು ಪೇಜ್ ವರ್ಕ್ ಮಾಡ್ಕೊಂಡು ತೊಂದರೆ ಇದೆ ಅಲ್ಲಿ, ಆ, ಗಲಾಟೆ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಅದನ್ನು ಮುತುವರ್ಜಿ ವಹಿಸಿ. ಏನ್ ಸಮಸ್ಯೆ ಈಗ ಒಂದು ಸಣ್ಣ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಅದು ಬೇಸರದ ಸಂಗತಿ. ತಾವು ಹೇಳ್ದಂಗೆ ನಾಳೆಯಿಂದ ಶುರು ಆಗುದಾದ್ರೆ ಅಡ್ಡಿಲ್ಲ ಒಂದು ತಿಂಗಳು.
ಅಂತಂದ್ರೆ ಅಲ್ಲಿ ಜನ ಮಾಡ್ಬೇಕಾದ್ರೆ ಆ ಕಡೆ ಮಾಡೋ ಈ ಕಡೆ ಮಾಡೋ ಅಂತ ಸಮಸ್ಯೆ ಮಾಡ್ತಾರೆ. ನಾ ಡಿ ಕೆ ನಾಯ್ಕರ್ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ನಾನು ಬೆಂಗಳೂರಲ್ಲಿ ಇದ್ದೀನಿ ಸರ್, ಬಂದ ತಕ್ಷಣ ನಾನೇ ಮುಂದೆ ನಿಂತ್ಕೊಂಡು ಕೆಲಸ ಶುರು ಮಾಡ್ಕೊಂತೀನಿ. ನಮ್ಮ ವರ್ಕರ್ಸಿಗೆ ಬಿಡ್ಬೇಕಾಗಿದ್ರೆ ಇಷ್ಟೊತ್ತಿಗೆ ಬಿಟ್ಬಿಡ್ತಿದ್ದೆ. ಆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಸರ್ ಬಂದಿದ್ದಾರೆ ಸರ್ ಬೆಂಗಳೂರಿನಿಂದ.
ಹಾ.
ಅವರೇ ಮುಂದೆ ನಿಂತ್ಕೊಂಡು ಅವ್ರ ಕೆಲಸ ತಗೋತೀನಿ ಅಂತ ಹೇಳಿದ್ದಾರೆ ಸರ್.
ಆ ಕಡೆ ಈ ಕಡೆ ಅಂದ್ರೆ ಅರ್ಥ ಆಗ್ಲಿಲ್ಲ ಸರ್.
ಅದು ಈ ಕಡೆ ಮಾಡ್ರಿ ಆ ಕಡೆ ಮಾಡ್ರಿ ಅಂತ ಕೆಲಸ ಹೇಳ್ತಾರೆ ಸರ್.
ಅಲ್ಲ.
ಅಲ್ಲಿ ಜನ ಬಂದ್ರು ನಾವು ಕೊಟ್ಟಂತ ವರ್ಕ್ ಬಿಟ್ಟು ಬೇರೆ ಕಡೆ ಡ್ರ್ಯಾಗ್ ಮಾಡುವಂತದ್ದಾಗತ್ತೆ.
ಹಾ ಹಾ.
ಹಾಗಾಗಿ ಸ್ವತಃ ನಾನು ಮುಂದಿದ್ದೆಪ್ಪ ಅಂತಂದ್ರೆ ನಮ್ಗೆ ಹೇಳಿದ್ರು ಅನುಕೂಲ ಆಗತ್ತೆ ಅಂತ ಹೇಳಿದ್ರು ಸರ್.
ಡಿ ಡಿ ಸಿ ಇಂದ ನಿಮ್ಗೆ ಇಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ, ಇಲ್ಲಿ ವರ್ಕ್ ಆಗ್ಬೇಕು, ನಮ್ ಸೂಪರ್ವಿಷನ್ ಆಗ್ಬೇಕು. ಈಗ ನೋಡಿ, ಕೆಲವೊಂದು ವಾಟರ್ ಸಪ್ಲೈದಲ್ಲಿ ಈ ತರ ಎಲ್ಲ ಪ್ರಾಬ್ಲಮ್ ಆಗಿದೆ, ಆ ತರ ಆಗ್ಬಾರ್ದು. ನೀವು ಸೂಪರ್ವಿಷನ್ ಮಾಡ್ಬೇಕು. ನಿಮ್ದು ಸಮಸ್ಯೆ ಇದ್ರೆ ಜಿ ಬಿ ಅಲ್ಲಿ ಹೇಳ್ಬಿಡಿ, ಅದಕ್ಕೆ ಪರಿಹಾರ ಮಾಡ್ಕೊಳ್ಳುವ.
ಸರ್, ಮತ್ತು ಮತ್ತೊಬ್ಬ ಇಂಜಿನಿಯರ್ ಯಾರು ಸರ್?
ಠರಾವ್ ನಂಬರ್ ಮುನ್ನೂರ ಐವತ್ತು ಎರಡ್ನೂರ ತೊಂಬತ್ತೇಳು ಏನಿದೆ, ಇದು ಟೆಂಡರ್ಗಳನ್ನು ರೆಡಿ ಇದು ಕೊಡು ಸಿಕ್ಸ್. ಅದರಲ್ಲಿ ಕೆಲವೊಂದು ಟೆಂಡರ್ಗಳು ಸಿಂಗಲ್ ಟೆಂಡರ್ ಆಗಿದ್ದಾವೆ, ಮತ್ತೆ ಒಂದು ಟೆಂಡರ್ ಏನು ನಲವತ್ತೈದು ಪರ್ಸೆಂಟ್ ಎಬೋ ಇದೆ. ಆ ಅದಕ್ಕೇನು ಠರಾವ್ನಲ್ಲಿ ಕ್ಲಿಯರ್ ಕಟ್ ಬರೀಲಿಲ್ಲ. ಅದು ರೀಟೆಂಡರ್ ಕೊನೆಯಲ್ಲಿ ಪೇಜ್ ನಂಬರ್ ಇಪ್ಪತ್ತಿಗೆ ತನಕ ಇದೆ ಅದು. ನಂಬರ್ ಆರು ಸಿಂಗಲ್ ಟೆಂಡರ್ ಆಗಿದೆ, ನಾಲ್ಕು ಸಿಂಗಲ್ ಟೆಂಡರ್ ಆಗಿದೆ. ಅದು ಯಾತಕ್ಕೂ ಏನಂತ ಕ್ಲಿಯರ್ ಕಟ್ ಇದು.
ಸರ್.
ಇಲ್ಲ ಇಲ್ಲ, ಈ ವಿಷಯ
ಹೌದು ಸರ್, ಮೊದಲನೇ ಮೀಟಿಂಗ್ ನಲ್ಲಿ ಇಪ್ಪತ್ಮೂರಿಗೆ ಬಂದಂತ ಇಲ್ಲ ಸರ್ ಇದು. ಈಗ ನಾವು ಹೇಳೋದು ಸರ್, ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರು ಸರ್.
ಎರಡ್ ಸಾವಿರ ಇಪ್ಪತ್ತ್ ಮೂರಿಗೆ ಯಾವಾಗ ಇಪ್ಪತ್ತ್ ಮೂರಿಗೆ ಬಂದಿತ್ತು ಅದು ಡೇಟ್? ಯಾವ ಮೀಟಿಂಗ್ ಡೇಟ್ ಹೇಳ್ರಿ.
ತಾವು ಇಲ್ಲ ಇದ್ರಲ್ಲ, ನೀವು ಕೇಳಿ.
ಇಲ್ಲ, ಬಂದ್ ಹೋಗಿತ್ತು ವಿಷಯ ಆಯ್ತು.
ಜ- ಜ- ಜಮಾ ಖರ್ಚಲ್ಲಿ ಬಂದೋಗಿದೆ ಸರ್ ಇದು.
ನಾನೇ ಇಲ್ಲ ಇಲ್ಲ, ಜಮಾ ಖರ್ಚು ಬಗ್ಗೆ ಮಾತಾಡ್ತಾ ಇಲ್ಲ ನಾನು.
ಜಮಾ ಖರ್ಚು.
ರಿಟರ್ನ್ ಇಲ್ಲ ಅಂದ್ರೆ ಗೋಲ್ಮಾಲ್ ರಿಟರ್ನ್ ಇಲ್ಲ ಅಂದ್ರೆ ಗೋಲ್ಮಾಲ್.
ಸದಸ್ಯರೇ, ಸದಸ್ಯ.